ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ಮಾಹಿತಿಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಈ ಬಾರಿಯ ಜಿ ಟ್ವೆಂಟಿ ದಕ್ಷಿಣ ಆಫ್ರಿಕಾ ಶೃಂಗಸಭೆ ಭಾರತ ದಕ್ಷಿಣ ಆಫ್ರಿಕಾ ಬಂಧವನ್ನು ಮತ್ತಷ್ಟು ಬಲಪಡಿಸಿದ ವಿಶ್ವ ವೇದಿಕೆಯಾಗಿದೆ. ಜಾಗತಿಕ ಇತಿಹಾಸದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಜೊಹಾನ್ಬರ್ಗ್ನಲ್ಲಿ ನಡೆದ ಜಿ ಟ್ವೆಂಟಿ ಶೃಂಗಸಭೆ ಒಂದು ವಿಶಿಷ್ಟ ಬಿಂದುವನ್ನು ಮೂಡಿಸಿದೆ. ಇದು ಆಫ್ರಿಕಾ ಖಂಡದಲ್ಲಿ ನಡೆಯುತ್ತಿರುವ ಮೊದಲ ಜಿ ಟ್ವೆಂಟಿ ಶೃಂಗಸಭೆಯಾಗಿದೆ ಹಾಗೂ ಜಿ ಟ್ವೆಂಟಿಯ ಇಪ್ಪತ್ತನೇ ಸಭೆಯಾಗಿದೆ. ಸೌತ್ ಆಫ್ರಿಕಾದ ಅಧ್ಯಕ್ಷ ಸಿರಿಲ್ ರಾಮಫೋಸಾ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಅತ್ಯಂತ ದೊಡ್ಡ ಅಂತಾರಾಷ್ಟ್ರೀಯ ಕಾರ್ಯಕ್ರಮವಾಗಿದೆ. ಈ ಮಹಾಸಭೆಯಲ್ಲಿ ಭಾರತ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಪಾತ್ರ, ನರೇಂದ್ರ ಮೋದಿಯವರು ರಾಜತಾಂತ್ರಿಕ ರೀತಿಯಲ್ಲಿ ತೊಡಗಿಸಿಕೊಂಡ ರೀತಿ, ವಿಶ್ವ ನಾಯಕರೊಂದಿಗೆ ಮಾತುಕತೆಗಳು ಮತ್ತು ಭಾರತ ದಕ್ಷಿಣ ಆಫ್ರಿಕಾ ಸ್ನೇಹದ ಹೊಸ ಅಧ್ಯಾಯ ಇವೆಲ್ಲವೂ ಈ ಶೃಂಗಸಭೆಯ ಪ್ರಮುಖ ಭಾಗವಾಗಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಶೃಂಗಸಭೆಯ ತಯಾರಿ, ಸೌತ್ ಆಫ್ರಿಕಾ ಅಧ್ಯಕ್ಷರ ಹಾಸ್ಯಮಯ ಹೇಳಿಕೆ, ಭಾರತದ ಕೊಡುಗೆ, ಅಂತಾರಾಷ್ಟ್ರೀಯ ಮೆಚ್ಚುಗೆ, ಪ್ರಧಾನಿ ಮೋದಿಯವರು ಪಡೆದ ಪ್ರಶಂಸೆಯ ಬಗ್ಗೆ ಚರ್ಚಿಸುತ್ತಾ ಹೋಗೋಣ. ಜಿ ಟ್ವೆಂಟಿ ಶೃಂಗಸಭೆ ಆಯೋಜನೆ ಸೌತ್ ಆಫ್ರಿಕಾ ಹೆಗ್ಗುರುತು ಮತ್ತು ಭಾರತ ನೀಡಿದ ನೆರವಿನ ಸಂಕೇತವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದ ಜಿ ಟ್ವೆಂಟಿ ಶೃಂಗಸಭೆಯು ಸೌತ್ ಆಫ್ರಿಕಾದಲ್ಲಿ ಮೊದಲ ಬಾರಿಗೆ ಆಯೋಜಿಸಲಾಗಿತ್ತು. ಆಫ್ರಿಕಾ ಖಂಡದಲ್ಲಿ ನಡೆಯುತ್ತಿರುವ ಮೊದಲ ಜಿ ಟ್ವೆಂಟಿ ಸಭೆಯೂ ಇದೇ ಆಗಿದೆ. ಸಮ್ಮೇಳನದ ತಯಾರಿಗಳು, ಭದ್ರತೆ, ಆತಿಥ್ಯ, ಸ್ಥಳ ವ್ಯವಸ್ಥೆ ಇವೆಲ್ಲವೂ ಒಂದು ರಾಷ್ಟ್ರಕ್ಕೆ ದೊಡ್ಡ ಹೊಣೆಗಾರಿಕೆಯಾಗಿರುತ್ತವೆ. ಈ ಸಂದರ್ಭದಲ್ಲಿ ಸೌತ್ ಆಫ್ರಿಕಾ ಭಾರತದಿಂದ ಪಡೆದ ನೆರವು ಅಮೂಲ್ಯವಾಗಿದೆ ಎಂದು ಸೌತ್ ಆಫ್ರಿಕಾದ ಅಧ್ಯಕ್ಷರಾದ ಸೈರಲ್ ರಾಂಪೋಸಿಯಾ ಅವರು ಖುದ್ದು ಹೇಳಿದ್ದಾರೆ. ಜಿ ಟ್ವೆಂಟಿ ಸಮ್ಮಿಟ್ ಆಯೋಜಿಸಲು ಭಾರತ ನಮಗೆ ನೀಡಿದ ಸಹಾಯಕ್ಕೆ ಧನ್ಯವಾದಗಳು. ಆದರೆ ಜಿ ಟ್ವೆಂಟಿ ಆಯೋಜನೆ ಇಷ್ಟು ಕಷ್ಟ ಅಂತ ನೀವು ಮೊದಲೇ ಹೇಳಿದ್ದರೆ ನಾವು ಓಡಿ ಹೋಗುತ್ತಿದ್ದೆವು ರಾಂಪೋಸಿಯಾ ಅವರು ಸಭೆಯಲ್ಲಿ ಹಾಸ್ಯಭರಿತವಾಗಿ ಹೇಳಿದ್ದಾರೆ. ಇದರ ಹಿಂದೆ ಎರಡು ಅರ್ಥಗಳಿವೆ. ಜಿ ಟ್ವೆಂಟಿ ಸಮಿತಿಯನ್ನು ಆಯೋಜಿಸುವುದು ಎಷ್ಟು ಕಷ್ಟ ಎಂಬ ನಿಜ ಸ್ಥಿತಿ, ಮತ್ತೊಂದು ಭಾರತ ನೀಡಿದ ಮಾರ್ಗದರ್ಶನ ಮತ್ತು ಅನುಭವದ ಬಗ್ಗೆ ಗೌರವಗಳಾಗಿದೆ. ರಾಮಫೋಸಾ ಅವರು ಮತ್ತೊಂದು ಹೇಳಿಕೆಯನ್ನು ಅದೇ ಸಂದರ್ಭದಲ್ಲಿ ಹೇಳಿದರು. ಭಾರತವು ಅದ್ಭುತ ಸಭಾಂಗಣವನ್ನು ನಿರ್ಮಿಸಿದ್ದರು, ನಮ್ಮದು ಚಿಕ್ಕದಾಗಿದೆ ಎಂದು. ಈ ಮಾತಿಗೆ ಪ್ರಧಾನಮಂತ್ರಿ ಮೋದಿ ಕೂಡಲೇ ಪ್ರತಿಕ್ರಿಯಿಸಿ, ಚಿಕ್ಕದು ಯಾವತ್ತೂ ಸುಂದರವಾಗಿಯೇ ಇರುತ್ತದೆ ಎಂದು. ಇದು ರಾಜತಾಂತ್ರಿಕ ಸೌಜನ್ಯದ ಅತ್ಯಂತ ಸುಂದರ ಉದಾಹರಣೆಯಾಗಿದೆ. ಸೌತ್ ಆಫ್ರಿಕಾ ತನ್ನ ಮೊದಲ ಜಿ ಟ್ವೆಂಟಿಯನ್ನು ಯಶಸ್ವಿಯಾಗಿ ನಡೆಸಿದ್ದು, ಇದಕ್ಕೆ ಸಲಹೆ, ಅನುಭವ ಹಂಚಿಕೆ, ತಂತ್ರಜ್ಞಾನ ಮಾರ್ಗದರ್ಶನವನ್ನು ಭಾರತದಿಂದ ಪಡೆದಿದೆ. ಪ್ರಧಾನಮಂತ್ರಿ ಮೋದಿ ಅವರು ತಮ್ಮ ಮೂರು ದಿನಗಳ ದಕ್ಷಿಣ ಆಫ್ರಿಕಾ ಭೇಟಿಯ ಹೈಲೈಟ್ಸ್ ಅನ್ನು ಎಕ್ಸ್ನಲ್ಲಿ ಹಂಚಿಕೊಂಡ ನಂತರ ಆಫ್ರಿಕಾದ ಜನರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ದಕ್ಷಿಣ ಆಫ್ರಿಕಾ ಬಳಕೆದಾರರು ಬರೆದ ಕೆಲವು ಮಾತುಗಳನ್ನು ನಾವು ನೋಡುವುದಾದರೆ, ಜಿ ಟ್ವೆಂಟಿ ಉದ್ದಕ್ಕೂ ಭಾರತ ಎಷ್ಟು ಬೆಂಬಲಕರ ಮತ್ತು ದಯಾಳು ಎಂದು ನಾವು ಕಂಡೆವು. ಜಿ ಟ್ವೆಂಟಿ ಸೌತ್ ಆಫ್ರಿಕಾ ಸಮ್ಮಿಟ್ನ ಅಧಿಕೃತ ಇನ್ಫ್ಲೂಯೆನ್ಸರ್ ಪಿಎಂ ಮೋದಿ. ನಾವು ದಕ್ಷಿಣ ಆಫ್ರಿಕಾದವರು ನಿಮ್ಮ ನಾಯಕತ್ವದಿಂದ ಪ್ರೇರಿತರಾಗಿದ್ದೇವೆ ಎಂದು ಇನ್ನೂ ಹಲವು ಟ್ವೀಟ್ಗಳ ಮೂಲಕ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಇದು ಸಾಮಾನ್ಯವಾಗಿ ಕಂಡುಬರುವಂತಹ ಪ್ರಕ್ರಿಯೆಯಲ್ಲ. ಒಂದು ದೇಶದ ನಾಯಕರು ಇನ್ನೊಂದು ದೇಶದ ನಾಯಕರನ್ನು ಈ ಮಟ್ಟಿಗೆ ಪ್ರಶಂಸಿಸುವುದು ತುಂಬಾ ಅಪರೂಪವಾಗಿರುತ್ತದೆ. ಇನ್ನು ಈ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ಭಾಗವಹಿಸಿದ ದೇಶಗಳನ್ನು ನಾವು ನೋಡುವುದಾದರೆ ಭಾರತ, ದಕ್ಷಿಣ Africa, United States, China, Japan, Russia, United Kingdom, Germany, France, Italy, Canada, Australia, Argentina, Brazil, Dakshina Korea, Indonesia, Mexico, Saudi Arabia, Turkey ಹಾಗೂ ಯುರೋಪಿಯನ್ ಯೂನಿಯನ್ ಮತ್ತು ಆಫ್ರಿಕನ್ ಯೂನಿಯನ್ಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದವು. ದೇಶಗಳ ಜೊತೆಗೆ ಈ ಬಾರಿ ಹಲವು ಆಹ್ವಾನಿತ ರಾಷ್ಟ್ರಗಳು ಭಾಗವಹಿಸಿದ್ದವು. ಇನ್ನು ಸ್ನೇಹಿತರೆ, ಈ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ತೆಗೆದುಕೊಂಡ ಮುಖ್ಯ ನಿರ್ಧಾರಗಳನ್ನು ನಾವು ಗಮನಿಸುವುದಾದರೆ, ಮೊದಲನೇದಾಗಿ ಗ್ಲೋಬಲ್ ಸೌತ್, ದಕ್ಷಿಣದ ರಾಷ್ಟ್ರಗಳಿಗೆ ಧ್ವನಿ ಹೆಚ್ಚುವರಿ ಮಹತ್ವ. ಭಾರತ ಆರಂಭಿಸಿದ ಈ ಅಭಿಯಾನವು ಆಫ್ರಿಕಾ ಮುಂದುವರೆಸಿತ್ತು. ಆಫ್ರಿಕಾ ದೇಶಗಳ ಸಮಸ್ಯೆಗಳಿಗೆ ಜಾಗತಿಕ ವೇದಿಕೆಯಲ್ಲಿ ಮೊದಲ ಬಾರಿಗೆ ಹೆಚ್ಚಿನ ಆದ್ಯತೆ ದೊರಕಿತ್ತು. ಹವಾಮಾನ ಬದಲಾವಣೆ ವಿರುದ್ಧ ಹೋರಾಟ, ಹಸಿರು ತಂತ್ರಜ್ಞಾನದ ಹಂಚಿಕೆ, ಸಿಒ ಟು ವಿಸರ್ಜನೆಯ ಕಡಿತ ಇವುಗಳ ಬಗ್ಗೆ ಸಮಗ್ರ ಚರ್ಚೆಗಳು ನಡೆದವು. ಆಫ್ರಿಕನ್ ಯೂನಿಯನ್ಗೆ ಪೂರಕ ಸ್ಥಾನಮಾನಗಳು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತ ಮುಂದಾಳತ್ವದಲ್ಲಿ ಅಂದರೆ ಆಫ್ರಿಕನ್ ಯೂನಿಯನ್ ಜಿ ಟ್ವೆಂಟಿಗೆ ಸದಸ್ಯರನ್ನಾಗಿ ಸೇರಿಸಿದ್ದರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸೌತ್ ಆಫ್ರಿಕಾ ಇದನ್ನು ಮತ್ತಷ್ಟು ಬಲಪಡಿಸಿದೆ. ಡಿಜಿಟಲ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಯುಪಿಐ ಹಂಚಿಕೆ. ಭಾರತ ಯುಪಿಐ ಮಾದರಿಯನ್ನು ಅನೇಕ ದೇಶಗಳು ಸ್ವೀಕರಿಸಲು ಆಸಕ್ತಿ ತೋರುತ್ತಿದೆ. ಸೌತ್ ಆಫ್ರಿಕಾದಲ್ಲೂ ಈ ವಿಚಾರಕ್ಕೆ ಹೆಚ್ಚಿನ ಬೆಂಬಲವಿತ್ತು. ವಿಶ್ವ ಬ್ಯಾಂಕ್ ಮತ್ತು ಐಎಂಎಫ್ನ ಸುಧಾರಣೆಯನ್ನು ಒತ್ತಾಯಿಸುವ ನಿರ್ಣಯಗಳನ್ನು ತೆಗೆದುಕೊಳ್ಳಲಾಯಿತು. ಆಹಾರ ಸುರಕ್ಷತೆ ಮತ್ತು ಗೋಧಿ, ಧಾನ್ಯ ಸರಬರಾಜು ಭದ್ರತೆ. ರಷ್ಯಾ ಯುಕ್ರೇನ್ ಯುದ್ಧದಿಂದ ನಿರ್ಲಕ್ಷ್ಯಗೊಂಡ ಸರಬರಾಜು ಸರಪಳಿಗೆ ಪರಿಹಾರ ಹಾಕುವಂತೆ ಚರ್ಚೆಗಳು ನಡೆದವು. ಕೋವಿಡ್ನ ನಂತರ ಜಾಗತಿಕ ಆರೋಗ್ಯ ಮೂಲಸೌಕರ್ಯಗಳನ್ನು ಬಲಪಡಿಸುವ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಯಿತು. ಈ ಶೃಂಗಸಭೆಯ ವೇಳೆ ಮೋದಿಯವರು ಅನೇಕ ದೇಶಗಳ ನಾಯಕರನ್ನು ಭೇಟಿ ಮಾಡಿದರು. ಯುಕೆ ಪ್ರಧಾನಿ ಕೀರ್ ಸ್ಟಾರ್ಮರ್, ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರಾನ್, ದಕ್ಷಿಣ ಕೊರಿಯಾ ಅಧ್ಯಕ್ಷರಾದ ಲೀ ಜೆ ಮ್ಯುಂಗ್, ಬ್ರೆಜಿಲ್ನ ಅಧ್ಯಕ್ಷರಾದ ಲೂಲಾ, ಜಪಾನ್ ಪ್ರಧಾನಿ ಸನೈ ತಕೈಚಿ, ಕೆನಡಾ ಪ್ರಧಾನಿ ಮಾರ್ಕ್ ಕಾರ್ನಿ, ಇಟಲಿ ಪ್ರಧಾನಿ ಜಿಯಾ ಮೆಲೋನಿ, ಸೌತ್ ಆಫ್ರಿಕಾ ಅಧ್ಯಕ್ಷ ಸಿರಿಲ್ ರಾಮಫೋಸಾ ಮುಂತಾದವರುಗಳನ್ನು ಭೇಟಿ ಮಾಡಿದರು. ಪ್ರತಿ ಮಾತುಕತೆಯು ವಿಭಿನ್ನ ಕೇಂದ್ರ ಬಿಂದುವನ್ನು ಹೊಂದಿತ್ತು. ಆರ್ಥಿಕ ಸಂಬಂಧ, ರಕ್ಷಣಾ ಸಹಕಾರ, ಹವಾಮಾನ ಬದಲಾವಣೆ, ತಂತ್ರಜ್ಞಾನ ವಿನಿಮಯ, ವಾಣಿಜ್ಯ ಮಾರ್ಗಗಳು, ಆಫ್ರಿಕಾ ಏಷ್ಯಾ ಸಹಕಾರ ಮೊದಲಾದವುಗಳು ಈ ಮಾತುಕತೆಯ ಮುಖ್ಯ ಉದ್ದೇಶಗಳಾಗಿದ್ದವು. ದಕ್ಷಿಣ ಆಫ್ರಿಕಾ ಜನರ ಪ್ರತಿಕ್ರಿಯೆಗಳು ಹೇಗಿದ್ದವೆಂದರೆ, ಮೋದಿ ದಕ್ಷಿಣ ಆಫ್ರಿಕಾವನ್ನು ಗೌರವದಿಂದ ನೋಡುತ್ತಾರೆ, ಭಾರತವು ನಮಗೆ ಪ್ರಾಮುಖ್ಯತೆಯನ್ನು ಕೊಡುತ್ತದೆ, ನಮ್ಮೆಲ್ಲರನ್ನು ಪ್ರೇರೇಪಿಸುತ್ತದೆ, ಭಾರತ ಆಫ್ರಿಕಾ ಬಾಂಧವ್ಯ ಜಿ ಟ್ವೆಂಟಿಯ ಮೂಲಕ ಇನ್ನಷ್ಟು ಗಟ್ಟಿಯಾಗಿದೆ ಎಂದರು. ಭಾರತವು ಜಾಗತಿಕ ದಕ್ಷಿಣದ ಪ್ರಾಮಾಣಿಕ ಧ್ವನಿಯಾಗಿದೆ. ಭಾರತವು ಆಫ್ರಿಕಾ ಖಂಡಕ್ಕೆ ಒಬ್ಬ ನಿಜವಾದ ಮಿತ್ರ.
ಹಾಗೂ ಭಾರತ ದಕ್ಷಿಣ ಆಫ್ರಿಕಾ ಸಂಬಂಧಗಳು ಹೊಸ ಎತ್ತರಕ್ಕೆ ತಲುಪುತ್ತಿದೆ ಎಂಬುದು ಜನರ ಪ್ರತಿಕ್ರಿಯೆಗಳಾಗಿವೆ. ಸ್ನೇಹಿತರೆ, ಜಿ ಟ್ವೆಂಟಿ ಎಂದರೆ ಕೇವಲ ಆರ್ಥಿಕ ವೇದಿಕೆ ಮಾತ್ರ ಅಲ್ಲ, ಇದು ಜಾಗತಿಕ ಐಕ್ಯತೆಗೆ ದಾರಿಯಾಗುವ ಬೃಹತ್ ಕುಟುಂಬವಾಗಿದೆ. ಭಾರತವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಜಿ ಟ್ವೆಂಟಿ ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಿತ್ತು. ಈಗ ಆಫ್ರಿಕಾ ಅಧ್ಯಕ್ಷತೆಯನ್ನು ವಹಿಸಿದೆ. ಭಾರತದಂತೆಯೇ ಆಫ್ರಿಕಾವು one earth, one family, one future ಎಂಬ ಮೌಲ್ಯವನ್ನು ಮುಂದುವರೆಸುತ್ತಿದೆ. ಈಗ ಜಗತ್ತು ಎದುರಿಸುತ್ತಿರುವ ತೀವ್ರ ಸಮಸ್ಯೆಗಳೆಂದರೆ ಯುದ್ಧಗಳು, ಆರ್ಥಿಕ ಕುಸಿತ, ಹವಾಮಾನ ಬದಲಾವಣೆ, ಆಹಾರದ ದರ ಏರಿಕೆ ಮತ್ತು ತಂತ್ರಜ್ಞಾನದ ಅಸಮಾನತೆಗಳು. ಇವುಗಳಿಗೆ ಸಾಮೂಹಿಕವಾಗಿ ಪರಿಹಾರ ಕಂಡುಕೊಳ್ಳುವ ಸಂಭ್ರಮವೇ ಜಿ ಟ್ವೆಂಟಿಯಾಗಿದೆ. ಸ್ನೇಹಿತರೆ, ಈ ವರ್ಷದ ಜಿ ಟ್ವೆಂಟಿ ವಿಶ್ವಕ್ಕೆ ಮೂರು ಸ್ಪಷ್ಟ ಸಂದೇಶಗಳನ್ನು ನೀಡುತ್ತಿದೆ. ಜಾಗತಿಕವಾಗಿ ದಕ್ಷಿಣದ ಯುಗ ಆರಂಭವಾಗಿದೆ. ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಾಯಕತ್ವದ ಮೂಲಕ ಆಫ್ರಿಕಾ ಮತ್ತು ಏಷ್ಯಾ ದೇಶಗಳ ಧ್ವನಿಗೆ ಪ್ರಪಂಚದ ಗಮನ ಸಿಕ್ಕಿದೆ. ಭಾರತ ಮತ್ತು ಆಫ್ರಿಕಾದ ಸ್ನೇಹದ ಹೊಸ ಅಧ್ಯಾಯ ಆರಂಭವಾಗಿದೆ. ರಾಮಫೋಸಾ ಮತ್ತು ಮೋದಿಯವರ ಸಂಭಾಷಣೆಗಳು ವಿನೋದ, ಗೌರವ, ಭಾರತೀಯ ಸ್ನೇಹದ ಸಮನ್ವಯಗಳಾಗಿದ್ದವು ಹಾಗೂ ಪ್ರಧಾನಮಂತ್ರಿ ಮೋದಿ ಮತ್ತು ಭಾರತವು ದಕ್ಷಿಣ ಆಫ್ರಿಕಾ ಜನರ ಹೃದಯ ಗೆದ್ದಿದೆ. ಜಿ ಟ್ವೆಂಟಿ ಶೃಂಗಸಭೆ ಕೇವಲ ರಾಜತಾಂತ್ರಿಕ ಕಾರ್ಯವಲ್ಲ, ಇದು ಎರಡು ಖಂಡಗಳ ಏಷ್ಯಾ ಮತ್ತು ಆಫ್ರಿಕಾ ಬಂಧವನ್ನು ಗಟ್ಟಿಗೊಳಿಸುವ ಇತಿಹಾಸದ ಕ್ಷಣವಾಗಿದೆ. ಸೌತ್ ಆಫ್ರಿಕಾ ತನ್ನ ಮೊದಲ ಜಿ ಟ್ವೆಂಟಿ ಅನ್ನು ಯಶಸ್ವಿಯಾಗಿ ನಡೆಸಿದೆ. ಭಾರತ ತನ್ನ ಅನುಭವ ಹಂಚಿಕೊಂಡು ಯಶಸ್ಸಿನ ನೆರಳಿನಲ್ಲಿ ಮೌನ ನಾಯಕತ್ವವನ್ನು ತೋರಿದೆ. ಭಾರತ ಹಾಗೂ ಸೌತ್ ಆಫ್ರಿಕಾ ಸ್ನೇಹ ಎರಡು ದೇಶಗಳ ಪರಸ್ಪರ ಗೌರವ, ವಿಶ್ವಾಸ, ವಿಶ್ವ ನಾಯಕರ ಒಕ್ಕೂಟ, ಭಾರತದ ನಿರಂತರ ಪ್ರಭಾವ ಇವೆಲ್ಲವೂ ಸೇರಿ ಈ ಜೊಹಾನ್ಬರ್ಗ್ ಜಿ ಟ್ವೆಂಟಿಯನ್ನು ವಿಶೇಷಗೊಳಿಸಿದೆ. ಇದು ಜಾಗತಿಕ ದಕ್ಷಿಣದ ಶತಮಾನವಾಗಿದೆ. ಭಾರತ ಮತ್ತು ಆಫ್ರಿಕಾದ ನಾಯಕತ್ವದಲ್ಲಿ ಹೊಸ ವಿಶ್ವ ವ್ಯವಸ್ಥೆ ರೂಪುಗೊಳ್ಳುತ್ತಿದೆ ಎಂಬುದರ ಸಂಕೇತವಾಗಿದೆ. ಇತರೆ ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಈ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನನ್ನ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.